ಒಂದು ದಿವಸಕ್ಕೆ ಎಷ್ಟು ಗಂಟೆ ಅಧ್ಯಯನ ಮಾಡಬೇಕು ಅನ್ನೋದು ಬಹುಶಃ ಭಾಳ ಜನರಿಗೆ ಡೌಟ್ ಇರುತ್ತೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂಚೂರು ಬೆಳಕು ಚೆಲ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ನೋಡಿ, ಸೈಂಟಿಫಿಕ್ ಆಗಿ ಒಂದು ದಿವಸಕ್ಕೆ ಎಂಟು ಗಂಟೆ ಸ್ಟಡಿ ಮಾಡ್ಬೋದು, ಏಯ್ಟ್ ಅವರ್ಸ್. ಸರ್, ಭಾಳ ಜನ ಹದಿನಾರು ಗಂಟೆ ಮಾಡ್ತಾರೆ, ಹದಿನೆಂಟು ಗಂಟೆ ಮಾಡ್ತಾರೆ ಸರ್, ಅದು ಹೆಂಗೆ ಸಾಧ್ಯ? ಒಂದು ದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು, ಮೂರು ದಿನ ಮಾಡ್ಬೋದು. ಆದರೆ ನಿರಂತರವಾಗಿ ಆರು ತಿಂಗಳು ಒಂದು ವರ್ಷ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದು ಸೈಂಟಿಫಿಕ್ಲಿ ಸಾಧ್ಯನೇ ಇಲ್ಲ. ಜಾತ್ರೆ ಈಗ ಫಾರ್ ಎಕ್ಸಾಂಪಲ್ ಎಕ್ಸಾಮ್ ಇನ್ನೊಂದು ಎರಡು ದಿನ ಅಂದರೆ ಅವಾಗ ಲಾಸ್ಟ್ ಎರಡು ದಿನ ಜಾತ್ರೆ ಮಾಡ್ಬೋದು, ಹದಿನಾರು ಗಂಟೆ ಜಾತ್ರೆ ಮಾಡ್ಬೋದು. ಆದರೆ ರೆಗ್ಯುಲರ್ ಸಾಧ್ಯನೇ ಇಲ್ಲ. ಯಾರಾದರೂ ಹೇಳ್ತಾರಂದರೆ ರೆಗ್ಯುಲರಾಗಿ ನಾನು ಒಂದು ವರ್ಷಗಟ್ಟಲೆ ಹಂಗೆ ನಾನು ಸ್ಟಡಿ ಮಾಡಿ ಅಂದರೆ ಸುಳ್ಳು ಹೇಳ್ತಾ ಇದಾರೆ ಅಂತ ಅರ್ಥ. ಓಕೆ, ನಿರಂತರವಾಗಿ ಒಂದು ದಿನ ತಪ್ಪದೇನೆ ನೀವು ದಿನ ಎಂಟು ಗಂಟೆ ಅಧ್ಯಯನ ಮಾಡಿದ್ದಾದರೆ ಈ ದೇಶದಲ್ಲಿ ಅಷ್ಟೇ ಅಲ್ಲ, ಈ ಜಗತ್ತಿನಲ್ಲಿ ಯಾವುದೇ ಎಕ್ಸಾಮ್ ಇದ್ರೂ ಪಾಸ್ ಮಾಡ್ಬೋದು. ನಿರಂತರ ಕನ್ಸಿಸ್ಟೆನ್ಸಿ is very important. ಇವತ್ತಿನ ವಿಷಯದಲ್ಲಿ ಅದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಇದೆ. ಎಂಟು ಅವರ್ ಗೊತ್ತಾಯ್ತಾ? ಏಯ್ಟ್ ಅವರ್ ಸೈಂಟಿಫಿಕ್ ಆಗಿ ನಾವು ಅಧ್ಯಯನ ಮಾಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಅಷ್ಟು ಮಾಡಿದ್ರೆ ಮುಗೀತಾ ಅಂತ ಪ್ರಶ್ನೆ ಬರುತ್ತೆ. ಹಂಗಿರಲ್ಲ ಅದು. ಈಗ ನೋಡಿ, ಒಂದು ಹೋಟೆಲ್ ಇರ್ತೈತಿ, ಹೌದಾ? ಬೆಳಗ್ಗೆ ಆರು ಗಂಟೆಗೆ ಬಂದವರು ಓಪನ್ ಮಾಡ್ತಾರೆ, ಇಡ್ಲಿ ದೋಸೆ ಎಲ್ಲ ನಾಷ್ಟ ಇರ್ತೈತಿ. ಹನ್ನೊಂದು ಹನ್ನೆರಡು ಗಂಟೆ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅವ್ರು ಅಷ್ಟು ಮಾ ಅಷ್ಟು ಮಾಡಿದ ತಕ್ಷಣ ಅವ್ರು ಏನು ಬೇರೆ ಏನು ಕೆಲಸನೇ ಮಾಡಲ್ಲ ಅಂದ್ಕೊಡ್ರಿ. ಮಧ್ಯಾಹ್ನ ಒಂದು ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿ ಮತ್ತು ಸಾಯಂಕಾಲ ಅವ್ರು ಹೋಗಿ ರೇಷನ್ ತೊಗೊಂಬರ್ತಾರೆ, ಎಲ್ಲ ಅದಕ್ಕೆ ಅಕ್ಕಿ ಬ್ಯಾಳಿ ಏನು ಬೇಕೆಲ್ಲ ತೊಗೊಂಡು ಬರೋದು, ಮನೆಗೆ ಆ ಉಳ್ಳಾಗಡ್ಡಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಬರೋದು. ಅದ್ರ ಹಿಂದೆನೂ ಕೆಲಸ ಇರುತ್ತೆ, ಪ್ರಿಪ್ರೇಷನ್ ಇರ್ತೈತಿ, ಅದು ನೀವು ಮಾಡಬೇಕಾಗ್ತದೆ. ಏನು ಮಾಡಬೇಕು? ಎಂಟು ಗಂಟೆ ನೀವು ಸ್ಟಡಿ ಆದಮೇಲೆ ಉಳ್ದ ಉಳ್ದ ಗಂಟೆ ಏನು ಮಾಡಬೇಕಂದ್ರೆ, ನಾಳೆಗೆ ಏನು ಮಾಡಬೇಕು, ನಾಳೆಗೆ ಏನು ಓದಬೇಕು, ಆಮೇಲೆ ಕೆಲವೊಂದು ಸೀನಿಯರ್ಸ್ ಕೂಡ ಹೋಗಿ ಚರ್ಚೆ ಮಾಡಬೇಕು, ಕ್ವಶನ್ಸ್ ಹೆಂಗೆ ಬರುತ್ತೆ. ನೀವು ಯಾವುದೇ ಎಕ್ಸಾಮ್ ಪ್ರಿಪ್ರೇಷನ್ ಮಾಡಿರಿ, ಕಾಂಪಿಟೇಟಿವ್ ಫೀಲ್ಡಲ್ಲಿ ಇದ್ದೀರಾ, ನೀಟ್ಗೆ ಬರಿತಾ ಇದ್ದೀರಾ, ಡಿಗ್ರಿಯಲ್ಲಿ ಇದ್ದೀರಾ, ಪಿ ಯು ಸಿಯಲ್ಲಿ ಇದ್ದೀರಾ, ಹೋಗಿ ಮಾತಾಡಬೇಕು ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದೇ ಲೋಕದಲ್ಲಿ ಇರಬೇಕಾಗ್ತತಿ. ಅವ್ರು ನೋಡ್ರಿ, ಹೋಟೆಲ್ದವ್ರು ಅವ್ರು ಬಿಟ್ಟು ಎಲ್ಲರೂ ಹೋಗ್ತಾರೆ, ಏ ನಾಳೆ ಬೆಳಗ್ಗೆ ಆರು ಗಂಟೆ ಹೋಟೆಲ್ ತೆಗೆಮ್ ತಗೋ, ಅಲ್ತನ ಏನು ಕೆಲಸ ಆರಾಮಾಗಿ ಕುಂದ್ರಮ್ಮ, ಹಂಗಿರಲ್ಲ. ಅದಕ್ಕೆ ಅವರು ಪ್ರಿಪ್ರೇಷನ್ ಮಾಡಲೇಬೇಕಾಗ್ತದೆ ಹಿಂದೆ. ನಮ್ಮ ನೋಡೋರ್ ಕಣ್ಣಿಗೆ ಒಂದು ಐದಾರು ಐದು ತಾಸು ಆರು ತಾಸು ಅಷ್ಟೇ ಹೋಟೆಲ್ ಓಪನ್ ಮಾಡಿರ್ತಾನೆ ಅವನು, ಆದ್ರೆ ಸುಮಾರು ಹಿಂದೆ ಕೆಲಸ ಮಾಡಿರ್ತಾನೆ ಅವನು. ಅದೇ ಥರ ವಿದ್ಯಾರ್ಥಿಗಳಿಗೂ ಅನ್ವಯಿಸುತ್ತೆ. ಅದೇ ಅದರೇ ಧ್ಯಾನದ ಅದೇ ಧ್ಯಾನದಲ್ಲಿರಬೇಕು, ಅದ್ರ ಬಗ್ಗೆನೇ ಚರ್ಚೆಗಳಾಗಬೇಕು. ಅದಕ್ಕೆ ಸಂಬಂಧಪಟ್ಟಾಗಲೇ ಒಂದು ಪ್ರಪಂಚ ನೀವು ಸು ನೀವು ಒಂದು ಪ್ರಪಂಚ ಸೃಷ್ಟಿ ಮಾಡ್ಕೋಬೇಕಾಗತ್ತೆ. ಅರ್ಥ ಆಗ್ತಿದೆಯಾ? ಸೊ ಇದಕ್ಕೂ ಭಾಳ ಮಹತ್ವ ಕೊಡಬೇಕಾಗತ್ತೆ. ಇನ್ನು ನೋಡ್ರಿ, ನೀವು ನೀವು ಬರೀ ಒಂದು ನಾಲ್ಕು ದಿನ ಓದೋದು ಬಿಟ್ಟು ಎಲ್ಲರ ಟ್ರಿಪ್ಗೆ ಹೋಗ್ಬರ್ರಿ, ಎಲ್ಲರ ಪ್ರವಾಸಕ್ಕೆ ಹೋಗ್ಬರ್ರಿ, ಅಥವಾ ಎಲ್ಲರ ಹೋಗ್ಬರ್ರಿ, ವಾಪಸ್ ಬಂದ್ರೆ ನಿಮಗೆ ಕುಂದ್ರಕ್ಕಾಗಲ್ಲ, ಓದೋಕ್ಕಾಗಲ್ಲ. ಆಮೇಲೆ ಓದಿದ್ದು ಮರ್ತು ಹೋಗ್ತೈತಿ, ಮತ್ತು ನಿಮ್ಗೇನಾಗ್ತದೆ, ಅದು ಇಂಟ್ರೆಸ್ಟ್ ಕಡಿಮೆ ಆಗ್ಬಿಡುತ್ತೆ. ಸೊ ಸ್ಟಡಿ ಯಾಕೆ ನಿರಂತರ ಇಡಬೇಕಂದ್ರೆ, ನೀವು ನೀವು ಎಸ್ಪೆಷಲಿ ಒಂದು ಇಪ್ಪತ್ತು ದಿನ ಒಂದು ತಿಂಗಳು ನೀವು ಗ್ಯಾಪ್ ತೊಗೊಂಡಿರ್ತಾರೆ ಮುಗೀತದ್ರೆ, ಏ ಓದೋದೇ ಬೇಡ ನಡಿ ಮರ ಸುಮ್ಮ ಹೋಗ್ಬೇಡ ಮನ್ಸು ಬಿಡ್ತಿದ್ದ.
ಎಲ್ಲ ನೆನಪಾಗಿರ್ತೈತಿ. ವಿಚಿತ್ರ ಯಾವುದೋ ಒಂದು ಹೊಸ ಪ್ರಪಂಚಕ್ಕೆ ಬಂದು ನೆನೆಸ್ಬಿಡ್ತೈತಿ. ಸೊ ಇದು ಅಧ್ಯಯನದ ಒಂದು ವಿಶೇಷತೆ ಇದೆ. ಅದು ವಿಶೇಷತೆ ಅನ್ಬೋದು, ದುರಂತ ಅಂತೀರ ಏನಂತೀರ ಗೊತ್ತಿಲ್ಲ. ನಿರಂತರವಾಗಿ ಯಾರು ಅಧ್ಯಯನ ಮಾಡ್ತಾರೆ ಮಾತ್ರ ಸರಸ್ವತಿ ನಿಮಗೆ ಒಲಿತೈತಿ, ಅದು ನಿಮ್ಮ ಜೊತೆಗೆ ಇರ್ತೈತಿ ಸರಸ್ವತಿ. ಆ ದೇವಿ ನಿರಂತರವಾಗಿ ಟಚ್ಚಲ್ಲಿರ್ಬೇಕು, ಇಪ್ಪತ್ನಾಲ್ಕು ಗಂಟೆ ಅದೇ ಧ್ಯಾನದಲ್ಲಿರ್ಬೇಕು. ಎಕ್ಸಾಮ್ಸ್ ಹೆಂಗೆ ಬರ್ಬೋದು, ನಾ ಈ ಸಲ ಹೆಂಗೆ ಟಾಪರ್ ಆಗಬೇಕು, ಯಾರು ಕೂಡ ಚರ್ಚೆ ಮಾಡೋದು ಏನು, ಅದೇ ಪ್ರಪಂಚದಲ್ಲಿ ಇದ್ದರೆ ಮಾತ್ರ ನೀವು ಸಕ್ಸಸ್ ಆಗ್ತೀರಾ. ಅದು ಭಾಳ ಇಂಪಾರ್ಟೆಂಟು. ನೀವು ಎಷ್ಟೋ ಜನ ಆರೇ ಗಂಟೆ daily six to seven hours ಓದಿಯೂ ಕೂಡ ಎಲ್ಲ I A S exam ಎಲ್ಲ ರ್ಯಾಂಕ್ ತೊಗೊಂಡಿದ್ದಾರೆ. ಹೆಂಗೆ ಸಾಧ್ಯ ಅಂದರೆ ಅವ್ರು ಇಪ್ಪತ್ನಾಲ್ಕು ಗಂಟೆ ಅದೇ ಪ್ರಪಂಚದಲ್ಲಿರುತ್ತಾರೆ. ಇವನ್ ಅವ್ರು ಎಲ್ಲಿ ಪ್ರವಾಸಕ್ಕೆ ಹೋದರೂ ಕೂಡ ಅದೇ ಧ್ಯಾನದಲ್ಲಿರ್ತಾರೆ. ಆ ಗರ್ಲ್ ಫ್ರೆಂಡ್ ತೊಡಿ ಮೇಲೆ ಮಕ್ಕೊಂಡಿರ್ತಾನೆ, ಅವನು ಯಾವುದೋ ಒಂದು ಕ್ಯಾ ಇನ್ಫ್ಲೇಷನ್ ಬಗ್ಗೆ ಅಧ್ಯಯನ ಮಾಡ್ತಿರ್ತಾನೆ, ಹಣದುಬ್ಬರದ ಬಗ್ಗೆ ಎಷ್ಟು ಕ್ಯಾಲ್ಕುಲೇಷನ್ ಓಡ್ತಿರ್ತೈತೆ ತಲೆಯಾಗ. ನೋಡ್ರಿ ನೀವು ಅದೇ ಪ್ರಪಂಚ. ಈಗ ಲವರ್ಸ್ ನೋಡಿರ್ತಿರಲ್ಲ, ಅವ್ನಿಗೆ ಮಾತಾಡ್ಸಿದ್ರು ಮಾತಾಡಲ್ಲ, ಏಯ್ ಕಿಸಬೆ ಅಂತ ಒಂದು ಹೆಡಕಿ ಹೊಡೆದಾಗ ಅವ ಆ ಅಂತನವ. ಯಾಕಂದ್ರೆ ಅವ ಅವ್ನ ಧ್ಯಾನ ಎಲ್ಲಿದೆ, ಹುಡುಗಿ ಬಲ್ಲಿದೆ. ಈ ಲವ್ ಮಾಡೋರು ನೋಡಿ ನೀವು ಏನು ಪಕ್ಕದಲ್ಲಿ ಬಾಂಬ್ ಬಿದ್ದರೂ ಕ ಅರಿವು ಇರಲ್ಲ ಮೈ ಮೇಲೆ. ಪ್ರಪಂಚ ಅರ್ಥ ಆಗ್ತಿದೆಯಾ? ಅದೇ ಪ್ರಪಂಚ. ಸೊ ಅದು ಅಧ್ಯಯನಕ್ಕೆ ತೊಗೊಂಬರ್ಬೇಕು ನೀವು, ಅರ್ಥ ಆಗ್ತಿದೆಯಾ? ಸೊ ನಿಮ್ಮ ಸ್ಟಡಿಗೆ ಆ ಪ್ರಪಂಚ ತೊಗೊಂಡು ಬಂದರೆ ಆ ಒಂದು ನಶೆ ಅಂತಲೇ ಹೇಳ್ಬೋದು ನಾವು. ಆ ಒರಟು ಭಾಷೆಯಲ್ಲಿ, ನಮ್ಮ ಒರಟು ಭಾಷೆಯಲ್ಲಿ ನಶೆ ಅಂತ ಹೇಳ್ಬೋದು. ಆ ನಶೆಯಲ್ಲಿ ನೀವು ಜೀವನ ಮಾಡ್ತಿದ್ರೆ ನೀವು ಆರು ಗಂಟೆ ಅಲ್ಲ, ನೀವು ಎಂಟು ಗಂಟೆ ಅಲ್ಲ, ಆರು ಗಂಟೆ ಓದಿಯೂ ಕೂಡ, ರೆಗ್ಯುಲರಾಗಿ ಓದಿಯೂ ಕೂಡ ನೀವು ಬೇಕಾದ ಎಕ್ಸಾಮ್ ಪಾಸ್ ಮಾಡ್ಬೋದು. I hope this video will help you. ನಿಮಗೆ ವಿಡಿಯೋ ನಿಮ್ಮ ಕಣ್ಣು ತೆರೆಸುತ್ತೆ ಅಂತ ನಾನು ಭಾವಿಸ್ತೇನೆ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಇನ್ನೊಂದು ಸಬ್ಸ್ಕ್ರೈಬ್ ಮಾಡಿ. Thank you.